ದ್ವಿತೀಯ ಅಲ್ಲಮ ಎಂಬ ಖ್ಯಾತಿಗೆ ಪಾತ್ರರಾದ ಎಡೆಯೂರು ಸಿದ್ಧಲಿಂಗೇಶ್ವರರು ಮಹಾತಪಸ್ವಿಗಳು. ಮೈ ಮೇಲೆ ಹುತ್ತ ಬೆಳೆದರೂ ಲೆಕ್ಕಿಸದೆ ತಪಸ್ಸು ಮಾಡಿದ ಮಹಾಮಹಿಮರು ಸಿದ್ಧಲಿಂಗ ಯತಿಗಳು. ಅವರನ್ನು ವಲ್ಮೀಕಲಿಂಗ, ವಲ್ಮೀಕೇಶ್ವರ ಎಂದು ಕರೆದರೂ ಕೂಡ ತಪ್ಪೇನಿಲ್ಲ. ಶ್ರೀ ಸಿದ್ಧಲಿಂಗೇಶ್ವರರು ಜ್ಞಾನ, ತಪಸ್ಸು, ವಿಜ್ಞಾನ, ವಿಕಾಸ, ಆತ್ಮವಿಕಾಸಗಳ ಮೂರ್ತ ರೂಪ. ಅವರ ನಡೆಮಂತ್ರ, ಅವರ ನುಡಿಮಂತ್ರ, ಅವರ ಮಾತು ಮಾಣಿಕ್ಯ, ಅವರ ಮಣಿಹ ಮಾಣಿಕ್ಯ. ಅವರೊಂದು ಅನುಭವ ಮಂಟಪ, ಅವರೊಂದು ದಿವ್ಯ ವಿಶ್ವಕೋಶ, ಅವರೊಂದು ನವ್ಯ ವಚನ ಪ್ರಕಾರ. ಅನುಭವ ಮಂಟಪ ಸಂಸ್ಕೃತಿಗೆ ಮತ್ತೊಮ್ಮೆ ಕಾಯಕಲ್ಪವನ್ನು ನೀಡುವ ಮೂಲಕ ಸಿದ್ಧಲಿಂಗೇಶ್ವರರು 16ನೆಯ ಶತಮಾನಕ್ಕೆ 12ನೆಯ ಶತಮಾನದ ದೀಕ್ಷೆಯನ್ನು ಕೊಟ್ಟುಕೊಂಡಿದ್ದ ಮಹಾನುಭಾವರು. ಅವರ ಕಾಲಘಟ್ಟದಲ್ಲಿ ಶರಣ ಸಂಸ್ಕೃತಿ ಮತ್ತೊಮ್ಮೆ ಮೊಳಗಿತು, ಅದು ಬೆಳಗಿತು. ಷಟ್ಸ್ಥಲ ಸಿದ್ಧಾಂತವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿ, ಅದನ್ನು ಪ್ರಚುರಗೊಳಿಸಿ, ಅದನ್ನು ವಿಸ್ತರಿಸಿದ ಶ್ರೇಯಸ್ಸು ಸಿದ್ಧಲಿಂಗ ಯತಿಗಳನ್ನು ಸೇರಿಕೊಳ್ಳುತ್ತದೆ. ಸಿದ್ಧಲಿಂಗೇಶ್ವರರ ಬದುಕೇ ಒಂದು ರೋಮಾಂಚನ, ಅವರ ಬದುಕೇ ಒಂದು ಪವಾಡ. ಅವರ ಬದುಕಿನುದ್ದಕ್ಕೂ ಒಂದಲ್ಲ ಇನ್ನೊಂದು ಪವಾಡಗಳು ನಡೆದುಕೊಂಡು ಬಂದವು. ಸಿದ್ಧಲಿಂಗೇಶ್ವರರ ದೃಷ್ಟಿಯಲ್ಲಿ, ಸಿದ್ಧಲಿಂಗೇಶ್ವರ ಯತಿಗಳ ದೃಷ್ಟಿಯಲ್ಲಿ ಪವಾಡ ಎಂದರೆ ಅದು ಸಮ್ಮೋಹಿನಿ ಅಲ್ಲ, ಅದು ಕಣ್ಕಟ್ಟು ಅಲ್ಲ, ಅದು ಇಂದ್ರಜಾಲ ಮಹೇಂದ್ರಜಾಲವಲ್ಲ. ಅವರ ದೃಷ್ಟಿಯಲ್ಲಿ ಪವಾಡವೆಂದರೆ ಪರಿವರ್ತನೆ. ಅವರ ದೃಷ್ಟಿಯಲ್ಲಿ ಪವಾಡವೆಂದರೆ ಜೀವನ ದಿವ್ಯ. ಅವರ ದೃಷ್ಟಿಯಲ್ಲಿ ಪವಾಡವೆಂದರೆ ದಿವ್ಯ ಜೀವನಕ್ಕೆ ನಮ್ಮನ್ನು ನಾವು ಕೊಟ್ಟುಕೊಳ್ಳುವ ಕ್ರಿಯೆ ಪ್ರಕ್ರಿಯೆ. ಸಿದ್ಧಲಿಂಗೇಶ್ವರರ ಸಾನ್ನಿಧ್ಯಕ್ಕೆ ಬಂದವರ ಬದುಕೆಲ್ಲ ದಿವ್ಯಗೊಂಡಿತು, ಅದು ಧನ್ಯವಾಯಿತು. ನಾನು ನಾನು ಎಂದು ಎದೆಯುಬ್ಬಿಸಿ ಬಂದವರು ಸಿದ್ಧಲಿಂಗ ಯತಿಗಳ ಸಾನ್ನಿಧ್ಯಕ್ಕೆ ಬರುತ್ತಲೇ ನೀನು ನೀನು ನೀನಲ್ಲದೆ ಮತ್ತೇನಿಲ್ಲ ಎಂದು ಹೇಳುತ್ತಾ ತಲೆಬಾಗಿ ನಿಂತರು. ಏರಿ ಬಂದವರು ಏರಿ ಬಂದವರು ಉಚಿತಾನುಚಿತಗಳ ಎಲ್ಲೆಯನ್ನು ಮೀರಿ ಬಂದವರು, ಏರಿ ಬಂದವರು ಉಚಿತಾನುಚಿತಗಳ ಎಲ್ಲೆಯನ್ನು ಮೀರಿ ಬಂದವರು, ತಮ್ಮ ಇತಿಮಿತಿಗಳನ್ನು ಉಲ್ಲಂಘಿಸಿ ಬಂದವರು ಸಿದ್ಧಲಿಂಗ ಯತಿಗಳ ಸನ್ನಿಧಾನಕ್ಕೆ ಬರುತ್ತಲೇ ಹದುಳಗೊಂಡರು.
ಅಷ್ಟು ಮಾತ್ರವಲ್ಲ, ಅವರು ತಮ್ಮ ಇತಿಮಿತಿ ಎಲ್ಲೆ ಸೀಮೆಗಳನ್ನು ಅರಿತುಕೊಂಡರು. ಸಿದ್ಧಲಿಂಗ ಯತಿಗಳ ದೃಷ್ಟಿಪರುಷ, ಅವರ ಹಸ್ತಪರುಷ, ಅವರ ಸ್ಪರ್ಶ ಪರುಷ, ಅವರ ನಡೆ ಪರುಷ, ಅವರ ನಡೆ ಪರುಷ, ಅವರ ನುಡಿ ಪರುಷ. ರಾಜ ರಾಣಿ, ಪಂಡಿತ ಪಾಮರ, ಬಡವ ಬಲ್ಲಿದ, ಕೆಂಚ ಕರಿಕ, ಹೀನ ದೀನ, ಕಳ್ಳ ಸುಳ್ಳ, ಧಡಿಯ ಧನಿಕ, ದಾಂಧಲೆಕೋರ ಯಾರೇ ಆಗಿರಲಿ, ಸಿದ್ಧಲಿಂಗಯತಿಗಳ ಪಾದಸ್ಪರ್ಶವಾಗುತ್ತಲೇ, ಅವರ ದೃಷ್ಟಿಸ್ಪರ್ಶವಾಗುತ್ತಲೇ, ಅವರ ಹಸ್ತಸ್ಪರ್ಶವಾಗುತ್ತಲೇ ಅವರು ಪುನೀತರಾಗುತ್ತಿದ್ದರು. ಮತ್ತವರ ಬದುಕು ನವನೀತಗೊಳ್ಳುತ್ತಿತ್ತು. ಸಿದ್ಧಲಿಂಗಯತಿಗಳು ಜಾಗೃತಿಯ, ಸದಾ ಜಾಗೃತಿಯ, ನಿತ್ಯ ಜಾಗೃತಿಯ ಹರಿಕಾರರು. ಪ್ರಪಂಚವೆಲ್ಲ ಮಲಗಿದ್ದರು, ಪ್ರಪಂಚವೆಲ್ಲ ಮಲಗಿದ್ದರೂ ಅವರು ಎಚ್ಚೆತ್ತುಕೊಂಡಿದ್ದರು. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಎಂದು ಭಗವದ್ಗೀತೆ ಹೇಳುತ್ತದೆ. ಲೋಕವೆಲ್ಲ ಮಲಗಿಕೊಂಡಿದ್ದರೂ ಸಂಯಮಿ ಆತ ಎಚ್ಚೆತ್ತುಕೊಂಡಿರುತ್ತಾನೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ. ಪ್ರಪಂಚವೆಲ್ಲ, ಲೌಕಿಕವೆಲ್ಲ ಮಲಗಿಕೊಂಡು ಗಡದ್ದಾಗಿ ನಿದ್ರೆ ಮಾಡಿಕೊಂಡಿರುವಾಗ ಅಲೌಕಿಕನು ಎಚ್ಚೆತ್ತುಕೊಂಡಿರುತ್ತಾನಂತೆ. ಸಿದ್ಧಲಿಂಗಯತಿಗಳು ಈ ಉವಾಚಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ. ಸಿದ್ಧಲಿಂಗಯತಿಗಳು ಈ ಉವಾಚಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ. ಅವರು ಲೌಕಿಕವೆಲ್ಲ ಮಲಗಿಕೊಂಡಿದ್ದಾಗ ಸ್ವತಃ ತಾವು ಮಾತ್ರ ಎಚ್ಚೆತ್ತುಕೊಂಡಿರುವುದಲ್ಲ. ಅವರು ಲೌಕಿಕವೆಲ್ಲ ಮಲಗಿಕೊಂಡಿದ್ದಾಗ ಸ್ವತಃ ತಾವು ಮಾತ್ರ ಎಚ್ಚೆತ್ತುಕೊಂಡಿರುವುದಲ್ಲ, ಅವರು ಮಲಗಿದ ಆ ಲೌಕಿಕವನ್ನು ಕೂಡ ಎಚ್ಚರಿಸಿಕೊಂಡಿದ್ದರು. ಇದು ಅವರ ವಿಶೇಷತೆ, ಇದು ಅವರ ತನ, ಇದು ಅವರ ಭವ್ಯತೆ, ದಿವ್ಯತೆ. ಅದಕ್ಕೊಂದು ನಮ್ಮ ಶರಣು ಶರಣಾರ್ಥಿ.